ಸೂಪರ್. ಕಿಚ್ಚ ಸುದೀಪ್ ಸರ್ ಹೇಳ್ತಾರೆ ಏನಪ್ಪಾ ಅಂತ ಹೇಳಿದ್ರೆ, ಆ, ನೀವು ಮತ್ತೆ ವಿನಯ್ ಇಲ್ಲದೆ ಹೋಗಿದ್ರೆ ಒಂಥರ ಇದು ಫುಲ್ಫಿಲ್ ಆಗ್ತಾನೆ ಇರಲಿಲ್ಲ, ಅಷ್ಟು ಚೆನ್ನಾಗಿ ನೀವು ಈ ಒಂದು ಸೀಸನ್ನಿಗೆ ನಿಮ್ಮ ಕಾಂಟ್ರಿಬ್ಯೂಷನ್ ಇದೆ ಅಂತ ಹೇಳಿ. ಸೊ ಜನಕ್ಕೂ ಕೂಡ ಗೊತ್ತು. ಆ, ಮತ್ತೆ ಈ ಹತ್ತು ಸೀ ಸೀಸನಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಇದಂತೂ ಹಿಸ್ಟ್ರಿ ಕ್ರಿಯೇಟ್ ಮಾಡಿರುವಂಥ ಸೀಸನ್. ನಿಮ್ಮ ಪಾರ್ಟ್ನರ್ ವಿನಯ್ ಬಗ್ಗೆ ಈ ಸಂದರ್ಭದಲ್ಲಿ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ವಿನಯ್ ಮತ್ತು ನಾನು ನನ್ನ ಫಸ್ಟ್ ಡೆಬ್ಯೂ ಸೀರಿಯಲ್ ಹರ ಹರ ಮಹಾದೇವ ಅಲ್ಲಿ ನಾವು ಮೀಟ್ ಆಗಿರೋದು. ಅವರು ನಂದು ಅಲ್ಲೂ ಕೂಡ ಸುಮಾರಷ್ಟು ಗಲಾಟೆ ಆಗಿದ್ದಾವೆ. But I will be honest, he's a very a gentleman. ಒಂದು ಫ್ರೆಂಡ್ ಆಗಿ ಬಂದರೆ ನೀವು ಹೇಗೆ ನೋಡಿದ್ದೀರ, ಅವ್ರು ನಮ್ರತ ಜೊತೆ ಎಲ್ಲ ಹೇಗಿರ್ತಿದ್ರು, he's a gentleman. ಪ್ರೀತಿ ಕೊಡಬೇಕು ಅಂದಾಗ ಅವ್ರು ಅಷ್ಟೇ ಪ್ರೀತಿ ಕೊಡ್ತಾರೆ, ಕೋಪ ತೋರಿಸ್ಬೇಕು ಅಂದಾಗ ಅಷ್ಟೇ ಕೋಪ ತೋರಿಸ್ತಾರೆ. ಅವರಲ್ಲಿ ನನ್ನಲ್ಲಿ ಏನು ಯಾವಾಗಲೂ ಕ್ಲಾಶ್ ಹೊಡೆಯೋದು ಅಂದರೆ, ನಾನು ಫಿಲ್ಟರ್ ಇಲ್ಲದೆ ಮಾತಾಡ್ತೀನಿ, ಅದು ಅವ್ರಿಗೆ ಟ್ರಿಗರ್ ಹೊಡೆಯುತ್ತೆ because he's a short temper person. ಆ ಟ್ರಿಗರ್ ಆದಾಗ ಅವ್ರು ರಿಯಾಕ್ಟ್ ಮಾಡ್ತಾರೆ. ಅವ್ರು ರಿಯಾಕ್ಟ್ ಮಾಡಿದಾಗ ನಾನು ಎಲ್ಲೂ ಕೂಡ ಶುಗರ್ ಕೋಟಿಂಗ್ ಮಾಡೋಕ್ಕೆ ಬರಲ್ಲ ಬೇರೆಯವ್ರು ಮಾಡೋ ಹಾಗೆ. ನಾನು ಅಲ್ಲೇ ರೆಸ್ಪಾಂಡ್ ಮಾಡ್ತಿದ್ದೆ, ನಾನು ಸಾರಿ ಹೇಳಕ್ಕೆ ಹೋಗಲ್ಲ, ಅವರು ಸಾರಿ ಹೇಳಕ್ಕೆ ಬರಲ್ಲ. ಅದು ಕ್ಲಾಶ್ ತುಂಬ ಲಾಂಗ್ ಟೈಮ್ ತನಕ ನಡೀತಿರ್ತಿತ್ತು. ಅದು ಅಲ್ಲೂ ಆಗಿದೆ ಸೆಟ್ಟಲ್ಲಿ, ಇಲ್ಲೂ ಕೂಡ ಆಗಿದೆ.
ಓಕೆ.
ಏನೂ ಕೂಡ you know like ಈ ಶೋಗೋಸ್ಕರ ಮಾಡಿರೋದಾಗಿರ್ಬೋದು ಅಂಥದ್ದು ಏನೂ ಇಲ್ಲ. ರಾದರ್ ಇಲ್ಲಿ ಈ ಶೋನಲ್ಲಿ ಅಟ್ಲೀಸ್ಟ್ ಒಂದು ಸ್ವಲ್ಪ ಸಾರ್ಟ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿದ್ವಿ ಸುಮಾರಷ್ಟು ಸಲ. ಅಲ್ಲಿ ಹಂಗೆ ಯಾರೂ ಇರ್ತಿರ್ಲಿಲ್ಲ, ಅಲ್ಲಿ bigg boss ಅನ್ನೋರು ಇರಲಿಲ್ಲ, ಅಲ್ಲಿ ಜನ ನೋಡೋ ನೋಡ್ತಾ ಇದಾರಂತ ಇರಲಿಲ್ಲ, ಮುಂಬೈಲಿ ನಡೀತಾ ಇದ್ದಿದ್ದು ಶೂಟ್ ಅದು. So we didn't care type ಆಗ್ಬಿಡ್ತಿತ್ತು ಸುಮಾರು ಸಲ. ಬಟ್ ಆನೆಸ್ಟಾಗಿ ಹೇಳಬೇಕು ಅಂದರೆ ನಮಗೆ ಒಬ್ಬರು ಒಬ್ಬರ ಬಗ್ಗೆ ತುಂಬ ರೆಸ್ಪೆಕ್ಟ್ ಇದೆ. That the way we think. ಏನೇ ಆದರೂ ಆ ಮನೇಲಿ ನನಗೆ ಸುಮಾರಷ್ಟು ವಿಷಯಗಳು ಗೊತ್ತಿತ್ತು ವಿನಯ್ ಬಗ್ಗೆ, ಅಲ್ಲೇ ಹಿಂಗೆ ಮಾತಾಡಿದಾರೋ ಹಂಗೆ ಮಾತಾಡಿದ್ರು ಅಂತ. ಬಟ್ ನಾನು ಎಲ್ಲೂ ಕೂಡ ಗಾಸಿಪ್ ಮಾಡ್ತಾ ಇರಲಿಲ್ಲ. ಹಿಂದೆ ಹೋಗ್ಬಿಟ್ಟು ವಿನಯ್ ನಿಮ್ಮ ಬಗ್ಗೆ ಹೀಗೆ ಹೇಳಿದ್ರು ಅಂತ ಹೇಳಿ ಅಲ್ಲಿಂದ ಇಲ್ಲಿಗೆ ಮಾತು ಮಾಡ್ತಾ ಇರಲಿಲ್ಲ. ಅವ್ರಿಗೆ ನನ್ನ ಬಗ್ಗೆ ಈ ವಿಷಯ ಗೊತ್ತಿರ್ತಿತ್ತು. ಆ್ಯಂಡ್ ನನಗೇನು ಗೊತ್ತು, ಇವ್ರಿಗೆ ಹೇಳಿದ್ರೆ ಖಂಡಿತ ಇವ್ರು ಹೇಳ್ತಾರೆ ಅಂತ ನಂಗೆ ಗೊತ್ತಿರ್ತಿತ್ತು. ಸೊ ಈ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು. ಆದರೂ ನಮ್ಮಲ್ಲಿ ಫ್ರೆಂಡ್ಶಿಪ್ ಕ್ರಿಯೇಟ್ ಆಗ್ತಿತ್ತು. ಆ್ಯಂಡ್ ಫ್ರೆಂಡ್ಶಿಪ್ ಆಗಿದ್ದಾಗ ಅವ್ರು ನನ್ನ ಬಗ್ಗೆ ಕೇರ್ ತೋರಿಸ್ತಾ ಇದ್ದಿದ್ದು. He's a true gentleman. And see, ನನಗೆ ಅವ್ರ ಬಗ್ಗೆ ಎಲ್ಲೂ ಕಂಪ್ಲೇನ್ ಇಲ್ಲ. ನಂದು ಅವ್ರದ್ದು ತುಂಬ ಗಲಾಟೆ ಆಗಿರ್ಬೋದು, ಅಗ್ಲಿಯಾಗಿರ್ಬೋದು, ಬಟ್ ಅವ್ರು ಏನು ಮಾಡಿದಾರೋ ಗೇಮಿಗೋಸ್ಕರ ಮಾಡಿದ್ದಾರೆ, ಗೆಲ್ಲಬೇಕು ಅಂತ ಮಾಡಿದ್ದಾರೆ. ಆ್ಯಂಡ್ ಬಂದಿರೋ ಪ್ರತಿಯೊಬ್ಬರು ಕೂಡ ಗೆಲ್ಲಬೇಕು ಅಂತ ಬಂದಿದ್ದವರು. ನಾನು ಸ್ವಲ್ಪ ಇಮೋಷ್ನಲಿ ಆಡ್ಬಿಟ್ಟೆ ಅಂತ ನಂಗೆ ಅನ್ಸುತ್ತೆ. ನಾನು ನಾನಾಗಿ ಇದ್ದು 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 ಅದೇ ತಪ್ಪಾಗೋಯ್ತು ಅಂತ ಕೆಲವು ಸತಿ ಅನ್ಸುತ್ತೆ ಕೂಡ. ನಾನು ಅದಕ್ಕೆ ಮೋಸ್ಟ್ಲಿ ಸ್ಟ್ರಾಟಜೀಸ್ ಮಾಡೋಕ್ಕಾಗಿಲ್ಲ, ಇದ್ದಂಗೆ ಇದ್ದಂಗೆ ಹೇಳ್ಬಿಡ್ತಿದ್ದೆ. But I am still not having regrets over it. But he played a very good game ಅಂತ ಅನ್ಸುತ್ತೆ.
ಹೌದು, ಮತ್ತೆ ಅದು ಕೂಡ ಹೇಳಿದ್ರಿ ನೀವು ಅವ್ರು ಗೆಲ್ಬೇಕಿತ್ತು ಅಂತ. ನೀವು ಕೂಡ ಅವ್ರ ಜೊತೆ ಇದನ್ನ ಆಫ್ the camera ನಾವು ಮಾತಾಡುವಾಗ ಹೇಳಿದ್ರೆ ಅವ್ರು ಗೆಲ್ಬೇಕಿತ್ತು ಅಂತ. ಸೊ ಅದೇ ನೋಡಿ ಪ್ರೀತಿ ಅಂತ ಹೇಳೋದು. ಇದ್ರ ಬಗ್ಗೆ ಹೇಳೋದಾದ್ರೆ?
ವಿನಯ್ ವಾಸ್ ಡಿಸರ್ವಿಂಗ್ ಅಂತ ನಂಗೆ ಅನ್ಸುತ್ತೆ. Because first ಅಂತ ಹೇಳ, ಫಸ್ಟ್ ನಾನೇ ಗೆಲ್ಲಬೇಕಿತ್ತು ಅಂತ ಇವತ್ತು ಕೂಡ ನಾನು ಹೇಳ್ತೀನಿ. ಬಟ್ ನನಗೆ ಯಾರಾದರೂ ಕಾಂಪಿಟೇಷನ್ ಕೊಡೋರು ಅಂತ ಅನ್ಸಿದ್ರೆ, ಇಲ್ಲ ಆ ಮನೇಲಿ ಇವ್ರು ಇಲ್ಲದೇ ಇದ್ರೆ ಏನಾದರೂ ಡಿಫ್ರೆನ್ಸ್ ಆಗ್ತಿತ್ತು ಅಂತ ಹೇಳಿದ್ರೆ, it is completely Vinay. Because ಅವ್ರು ಇಲ್ದಿದ್ರೆ ಅಗ್ರೆಷನ್ ಇರ್ತಾ ಇರಲಿಲ್ಲ. ಅವ್ರು ಇಲ್ಲದೇ ಇದ್ದಿದ್ರೆ ಮೋಸ್ಟ್ಲಿ ನನಗೆ ನನ್ನಲ್ಲಿ ಒಳಗಿರುವಂಥ ಕೋಪ ಇಲ್ಲ ಏನೇ ಇದ್ರೂ ಇಷ್ಟು ಅಗ್ರೆಸಿವ್ ಹೊರಗಡೆ ತರಕ್ಕೆ ಆಗ್ತಿತ್ತಾ ಇಲ್ವಾ ಅಂತಲೂ ಅನಿಸ್ತಾ ಇದೆ. Because ಅವ್ರು ನಂಗೆ ಚಾಲೆಂಜ್ ಮಾಡಿದ್ರು, ನನ್ನಲ್ಲಿರುವಂಥ ಸಿಟ್ಟು ಹೊರಗಡೆ ಬಂತು, ಅದಕ್ಕೆ ಅದಕ್ಕೆ ರಿಯಾಕ್ಷನ್ಸ್ ಆ್ಯಕ್ಷನ್ಸ್ ಆಗ್ತಾ ಇತ್ತು. So I would really tell that without him I was nothing, without me he was nothing. ಒಂಥರ ಜರ್ನಿ ಬ್ಯೂಟಿಫುಲ್ ಆಗಿದ್ದಿದ್ದೆ ಕಾರಣ because of this give and take ನಮ್ಮಲ್ಲಿ ಇದ್ದಿದ್ದಕ್ಕೆ. ಆ್ಯಂಡ್ ನಾನು ಕೂಡ ಅವ್ರ ತಂಡದಲ್ಲಿ ಇರಬೇಕಿದ್ರೆ ನಾನು ಹೇಳಿದ್ದೀನಿ, ವಿನಯ್ ನಾವು ಅಪೋಸಿಟ್ ಆಗಿದ್ರೆ ಚೆನ್ನಾಗಿದೆ, ಇಲ್ಲ it's very boring ಅಂತ. ಅವರು ಹೇಳ್ತಿದ್ರು, ಸಂಗೀತ ನೀನು ಕಾಂಪಿಟೇಟರ್ ಆಗೇ ಇದು, ನೀನು ಅಪೋಸಿಟ್ ಟೀಮಲ್ಲಿ ಹೋಗ್ಬಿಡಮ್ಮ, ಆಗಲ್ಲ, ಇಷ್ಟು ಕೂಲಾಗಿ ಆಡೋಕ್ಕಾಗಲ್ಲ ಗೇಮ್ನ ಅಂತ. ಸೊ ನಾವೇ ಹೇಳ್ಕೊಂಡಿದ್ದೀವಿ ನಾವು ನಾವೇ. ಸೊ ಇದ್ದಿದ್ದಕ್ಕೆ ಫನ್ ಇತ್ತು ಅಂತ ಅನ್ಸುತ್ತೆ, ಎಂಟರ್ಟೈನಿಂಗ್ ಅಂತ ಇತ್ತು. Because ಒಂದೇ ಟೀಮಲ್ಲಿ ಇದ್ದಾಗ ಎಷ್ಟು ಬೋರ್ ಆಗಿದ್ದೀವಿ ಅಂದರೆ ನಾವು, ಉಫ್ ಏನೂ ಜಗಳ ಇಲ್ಲ, ಸುಮ್ಮನೆ ಆಡ್ತಾ ಇದ್ದೀವಿ, ಬರ್ತಾ ಇದ್ದೀವಿ, ರಿಸಲ್ಟಿಂದ ಖುಷಿ ಆಗ್ತಿಲ್ಲ ನಮಗೆ, ಸೋಲ್ತಾ ಇದ್ದೀವಿ ರಾದರ್ ಹಂಗಾಗ್ತಿತ್ತು. ನಾನು ವಿನಯ್ ಒಂದೇ ತಂಡದಲ್ಲಿದ್ದರೆ ರದ್ದಾಗೋದೇ ಜಾಸ್ತಿ ಟಾಸ್ಕು. bigg boss ಅನ್ಕೊಂತಿದ್ರೆ ನಾವು ಬೇಡ, ಇವರಿಬ್ರು ಅಗೇನ್ಸ್ಟ್ ಆಗೋದೇ ಬೇಡ ಅಂತ ಅನ್ಕೊಂತಿದ್ರೇನೋ. ಸೊ ಬಟ್ ಅದೊಂಥರ ಕೊನೆ ಕೊನೆಗೆ ನಾವು ಕೂತ್ಕೊಂಡು ರೀಕಾಲ್ ಮಾಡಿದಾಗ ಯಾವ್ಯಾವ ಯಾವ್ಯಾವ ಜಾಗದಲ್ಲಿ ನಾವು ಗಲಾಟೆ ಮಾಡಿಬಿಟ್ಟು ರೇಗಾಡ್ದೀವೋ ನಾವೇ ಕೂತ್ಕೊಂಡು ಅದನ್ನ ಯೋಚನೆ ಮಾಡ್ಕೊಂಡು ನಕ್ಕಿದ್ದೀವಿ, ಯಪ್ಪ ಏನೆಲ್ಲ ಮಾಡ್ಬಿಟ್ಟಿದೀವಲ್ವಾ ಅಂತ. ಸೊ ಇವತ್ತು ಹಿಂತಿರುಗಿ ನೋಡಿದಾಗ ಯಾವುದೂ ಕೋಪ ಇಲ್ಲ, ಯಾವ ಮನಸ್ತಾಪನೂ ಇಲ್ಲ, it is all funny. ಇವಾಗ ಎಷ್ಟೆಲ್ಲ ಮಾತಾಡ್ಬಿಟ್ಟಿದೀವಿ ನೋಡಿಲ್ಲಿ ಅಂತ.
ಓಕೆ, ತನಿಷಾ ಅವ್ರು ಹೇಳ್ತಾರೆ ನಂಗೆ ಅವ್ರ ಫ್ರೆಂಡ್ಶಿಪ್ ಬೇಡ, ಅದನ್ನ ಅಲ್ಲೇ ಕಟ್ ಮಾಡಿ ಬಿಟ್ಬಿಟ್ಟು ಬಂದಿದ್ದೀನಿ ಅಂತ ಹೇಳ್ತಾರೆ. ಸೊ ಇದು ನಿಮ್ಮ ಗಮನಕ್ಕೆ ಬಂದಿದೆಯಾ ಅಂತ ಹೇಳಿ?
ನಾನು ಯಾವುದು ನೋಡಿಲ್ಲ, ಎಪಿಸೋಡ್ಸ್ ಕೂಡ ನೋಡಿಲ್ಲ, ಇಂಟರ್ವ್ಯೂಸ್ ಕೂಡ ನಾನು ಯಾರ್ದು ನೋಡೋಕೆ ಹೋಗಿಲ್ಲ. And I feel it is her call. ನಾನೇನು ಹೇಳ್ ಹೇಳ್ತೀನಿ ಅಂದರೆ ಅಲ್ಲಿ ಆಗಿರೋದು ಯಾರು ಏನೇ ಮಾಡಿರ್ಬೋದು. ಫಸ್ಟ್ ಆಫ್ ಆಲ್ ನಾನು ಯಾರಿಗೂ, ಸ್ಪೆಷಲಿ ತನಿಷಾಗಂತೂ ನಾನೇನೋ ಅವ್ರ ಹಿಂದೆ ಮಾತು ಆಡಿಲ್ಲ. ಅವ್ರಿಗೆ ಹೋಗಿ ಎಪಿಸೋಡ್ ನೋಡಿದ್ರೆ ಅವ್ರಿಗೆ ಅರ್ಥ ಆಗುತ್ತೆ her misunderstandings maybe. But if she it is her call, it is left to her, ಅವ್ರು ಮಾಡ್ಕೊಳ್ಳಿ, ನಂಗೇನು ತೊಂದರೆ ಇಲ್ಲ. ನನಗೇನು ಅಂದರೆ ಅಲ್ಲಿ ಎಲ್ಲರೂ ಬಂದಿರೋದು, ಅಲ್ಲಿ ಆಡಿರೋಂಥ ರೀತಿ ಇರ್ಬೋದು, ಒಂದು ಗೇಮ್ನ ಗೆಲ್ಲೋದಕ್ಕೋಸ್ಕರ ಆಡಿದ್ದಾರೆ. ವ್ಯಕ್ತಿತ್ವ ಖಂಡಿತವಾಗ್ಲೂ ಇತ್ತು, ಬಟ್ ಅಲ್ಲಿ ಏನು ಮಾಡಿದ್ದಾರೋ ಮನಸ್ತಾಪಗಳಾಗಿರ್ಬೋದು, ಅದೆಲ್ಲ ಗೇಮಿಗೆ ರಿಲೇಟೆಡ್ ಇತ್ತು. ಆ ಒಂದು ಮುಖ್ಯ ದ್ವಾರದಿಂದ ಮುಂದೆ ಹೊರಗಡೆ ಕಾಲಿಟ್ಟು ಹೊರಗಡೆ ಬರಬೇಕಿದ್ರೆ ಗೇಮ್ ಅಲ್ಲಿಗೆ ಮುಕ್ತಾಯ ಆಗುತ್ತೆ. ಇದನ್ನ ಇನ್ನೂ ನಿಮ್ಮ ರಿಯಲ್ ಲೈಫಲ್ಲಿ ನೀವು, ಅಂದರೆ ಆ್ಯಕ್ಚುಯಲ್ ಲೈಫಲ್ಲಿ ನೀವು ಅದನ್ನ ಅಪ್ಲೈ ಮಾಡಬೇಕು ಅಂತ ಇದ್ದೀರಾ ಅಂದರೆ I feel it's a foolishness. Let's be mature enough.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.